ಕೂಡ ಲಭ್ಯವಾಗಿದೆ. ಈಗ ನೋಡಿ, ಮೆಗ್ಗರ್ನಲ್ಲೇ ಕೊಲೆ ಮಾಡಲಾಗಿದೆ ಅಂತ ರಿಪಬ್ಲಿಕ್ ಕನ್ನಡದಲ್ಲೇ ಹೇಳಿದ್ವಿ. ಮೆಗ್ಗರ್ನಲ್ಲಿ ಕರೆಂಟ್ ಶಾಕ್ ನೀಡಿ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಲಾಗಿದೆ. ಈಗ ಮೆಗ್ಗರ್ ಕೂಡ, ಅದರ ಫೋಟೋ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಸಾಕ್ಷಿಯಾಗಿದೆ ಈ ಲಾಠಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಲಾಠಿಯೇ ಪುಡಿ ಪುಡಿ ಆಗಿದೆ ನೋಡಿ. ಯಾವೆಲ್ಲ ಸಾಕ್ಷಿಗಳು ಎಲ್ಲವೂ ಒಂದೊಂದಾಗೆ ಸಿಗ್ತಾ ಇದೆ. ಈಗ ಮೆಗ್ಗರ್ ಮಿಷನ್ ಅನ್ನು ನೋಡ್ತಾ ಇದ್ದೀರಿ. ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿಕೊಂಡಂತಹ ಮೆಗ್ಗರನ್ನ ನೀವೀಗ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಈ ಒಂದು ಯಂತ್ರವನ್ನ ಬಳಸಿ ಕರೆಂಟ್ ಶಾಕ್ ನೀಡಿದ್ದು ರೇಣುಕಾ ಸ್ವಾಮಿಗೆ. ನೋಡಿ, ಕೊಲೆಗೆ ಬಳಸಿದಂತ ಹಗ್ಗದ ಫೋಟೋ ನೋಡ್ತಾ ಇದ್ದೀರಿ ಒಂದು ಕಡೆ, ಮತ್ತೊಂದು ಕಡೆ ಕೊಲೆಗೆ ಬಳಸಿದಂತ ಲಾಠಿ ಪುಡಿ ಪುಡಿ, ಕೊಲೆಗೆ ಬಳಸಿದಂತ ಮೆಗ್ಗರ್, ಕೊಲೆಗೆ ಬಳಸಿದಂತ ಒಂದು ದೊಣ್ಣೆ. ಈ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಇವರು ರೇಣುಕಾ ಸ್ವಾಮಿಯನ್ನ ಕ್ರೌರ್ಯವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದಿದ್ದಾರೆ. ಬಗೆದಷ್ಟು ಬಯಲಾಗ್ತಿದೆ d gang ಕ್ರೌರ್ಯ. ರೇಣುಕಾಸ್ವಾಮಿ ಮೃತದೇಹ ಸಾಗಿಸುವಂತ ದೃಶ್ಯಗಳನ್ನು ಕೂಡ ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀರಿ. ಕೂಡ ಲಭ್ಯವಾಗಿದೆ. ಈಗ ನೋಡಿ, ಮೆಗ್ಗರ್ನಲ್ಲೇ ಕೊಲೆ ಮಾಡಲಾಗಿದೆ ಅಂತ ರಿಪಬ್ಲಿಕ್ ಕನ್ನಡದಲ್ಲೇ ಹೇಳಿದ್ವಿ. ಮೆಗ್ಗರ್ನಲ್ಲಿ ಕರೆಂಟ್ ಶಾಕ್ ನೀಡಿ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಲಾಗಿದೆ. ಈಗ ಮೆಗ್ಗರ್ ಕೂಡ, ಅದರ ಫೋಟೋ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಸಾಕ್ಷಿಯಾಗಿದೆ ಈ ಲಾಠಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಲಾಠಿಯೇ ಪುಡಿ ಪುಡಿ ಆಗಿದೆ ನೋಡಿ. ಯಾವೆಲ್ಲ ಸಾಕ್ಷಿಗಳು ಎಲ್ಲವೂ ಒಂದೊಂದಾಗೆ ಸಿಗ್ತಾ ಇದೆ. ಈಗ ಮೆಗ್ಗರ್ ಮಿಷನ್ ಅನ್ನು ನೋಡ್ತಾ ಇದ್ದೀರಿ. ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿಕೊಂಡಂತಹ ಮೆಗ್ಗರನ್ನ ನೀವೀಗ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಈ ಒಂದು ಯಂತ್ರವನ್ನ ಬಳಸಿ ಕರೆಂಟ್ ಶಾಕ್ ನೀಡಿದ್ದು ರೇಣುಕಾ ಸ್ವಾಮಿಗೆ. ನೋಡಿ, ಕೊಲೆಗೆ ಬಳಸಿದಂತ ಹಗ್ಗದ ಫೋಟೋ ನೋಡ್ತಾ ಇದ್ದೀರಿ ಒಂದು ಕಡೆ, ಮತ್ತೊಂದು ಕಡೆ ಕೊಲೆಗೆ ಬಳಸಿದಂತ ಲಾಠಿ ಪುಡಿ ಪುಡಿ, ಕೊಲೆಗೆ ಬಳಸಿದಂತ ಮೆಗ್ಗರ್, ಕೊಲೆಗೆ ಬಳಸಿದಂತ ಒಂದು ದೊಣ್ಣೆ. ಈ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಇವರು ರೇಣುಕಾ ಸ್ವಾಮಿಯನ್ನ ಕ್ರೌರ್ಯವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದಿದ್ದಾರೆ. ಬಗೆದಷ್ಟು ಬಯಲಾಗ್ತಿದೆ d gang ಕ್ರೌರ್ಯ. ರೇಣುಕಾಸ್ವಾಮಿ ಮೃತದೇಹ ಸಾಗಿಸುವಂತ ದೃಶ್ಯಗಳನ್ನು ಕೂಡ ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀರಿ. ಕೂಡ ಲಭ್ಯವಾಗಿದೆ. ಈಗ ನೋಡಿ, ಮೆಗ್ಗರ್ನಲ್ಲೇ ಕೊಲೆ ಮಾಡಲಾಗಿದೆ ಅಂತ ರಿಪಬ್ಲಿಕ್ ಕನ್ನಡದಲ್ಲೇ ಹೇಳಿದ್ವಿ. ಮೆಗ್ಗರ್ನಲ್ಲಿ ಕರೆಂಟ್ ಶಾಕ್ ನೀಡಿ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಲಾಗಿದೆ. ಈಗ ಮೆಗ್ಗರ್ ಕೂಡ, ಅದರ ಫೋಟೋ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಸಾಕ್ಷಿಯಾಗಿದೆ ಈ ಲಾಠಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಲಾಠಿಯೇ ಪುಡಿ ಪುಡಿ ಆಗಿದೆ ನೋಡಿ.
ಯಾವೆಲ್ಲ ಸಾಕ್ಷಿಗಳು ಎಲ್ಲವೂ ಒಂದೊಂದಾಗಿ ಸಿಗ್ತಾ ಇದೆ. ಈಗ ಮೆಗ್ಗರ್ ಮಿಷನ್ ಅನ್ನು ನೋಡ್ತಾ ಇದ್ದೀರಿ. ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿಕೊಂಡಂತಹ ಮೆಗ್ಗರನ್ನ ನೀವೀಗ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಈ ಒಂದು ಯಂತ್ರವನ್ನ ಬಳಸಿ ಕರೆಂಟ್ ಶಾಕ್ ನೀಡಿದ್ದು ರೇಣುಕಾ ಸ್ವಾಮಿಗೆ. ನೋಡಿ, ಕೊಲೆಗೆ ಬಳಸಿದಂತ ಹಗ್ಗದ ಫೋಟೋ ನೋಡ್ತಾ ಇದ್ದೀರಿ ಒಂದು ಕಡೆ, ಮತ್ತೊಂದು ಕಡೆ ಕೊಲೆಗೆ ಬಳಸಿದಂತ ಲಾಠಿ ಪುಡಿ ಪುಡಿ, ಕೊಲೆಗೆ ಬಳಸಿದಂತ ಮೆಗ್ಗರ್, ಕೊಲೆಗೆ ಬಳಸಿದಂತ ಒಂದು ದೊಣ್ಣೆ. ಈ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಇವರು ರೇಣುಕಾ ಸ್ವಾಮಿಯನ್ನ ಕ್ರೌರ್ಯವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದಿದ್ದಾರೆ. ಬಗೆದಷ್ಟು ಬಯಲಾಗ್ತಿದೆ d gang ಕ್ರೌರ್ಯ. ರೇಣುಕಾಸ್ವಾಮಿ ಮೃತದೇಹ ಸಾಗಿಸುವಂತ ದೃಶ್ಯಗಳನ್ನು ಕೂಡ ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀರಿ. ಕೂಡ ಲಭ್ಯವಾಗಿದೆ. ಈಗ ನೋಡಿ, ಮೆಗ್ಗರ್ನಲ್ಲೇ ಕೊಲೆ ಮಾಡಲಾಗಿದೆ ಅಂತ ರಿಪಬ್ಲಿಕ್ ಕನ್ನಡದಲ್ಲೇ ಹೇಳಿದ್ವಿ. ಮೆಗ್ಗರ್ನಲ್ಲಿ ಕರೆಂಟ್ ಶಾಕ್ ನೀಡಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಲಾಗಿದೆ. ಈಗ ಮೆಗ್ಗರ್ ಕೂಡ, ಅದರ ಫೋಟೋ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಸಾಕ್ಷಿಯಾಗಿದೆ ಈ ಲಾಠಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಲಾಠಿಯೇ ಪುಡಿ ಪುಡಿ ಆಗಿದೆ ನೋಡಿ. ಯಾವೆಲ್ಲ ಸಾಕ್ಷಿಗಳು ಎಲ್ಲವೂ ಒಂದೊಂದಾಗಿ ಸಿಗ್ತಾ ಇದೆ. ಈಗ ಮೆಗ್ಗರ್ ಮಿಷನ್ ಅನ್ನು ನೋಡ್ತಾ ಇದ್ದೀರಿ. ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿಕೊಂಡಂತಹ ಮೆಗ್ಗರನ್ನ ನೀವೀಗ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಈ ಒಂದು ಯಂತ್ರವನ್ನ ಬಳಸಿ ಕರೆಂಟ್ ಶಾಕ್ ನೀಡಿದ್ದು ರೇಣುಕಾ ಸ್ವಾಮಿಗೆ. ನೋಡಿ, ಕೊಲೆಗೆ ಬಳಸಿದಂತ ಹಗ್ಗದ ಫೋಟೋ ನೋಡ್ತಾ ಇದ್ದೀರಿ ಒಂದು ಕಡೆ, ಮತ್ತೊಂದು ಕಡೆ ಕೊಲೆಗೆ ಬಳಸಿದಂತ ಲಾಠಿ ಪುಡಿ ಪುಡಿ, ಕೊಲೆಗೆ ಬಳಸಿದಂತ ಮೆಗ್ಗರ್, ಕೊಲೆಗೆ ಬಳಸಿದಂತ ಒಂದು ದೊಣ್ಣೆ. ಈ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಇವರು ರೇಣುಕಾ ಸ್ವಾಮಿಯನ್ನ ಕ್ರೌರ್ಯವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದಿದ್ದಾರೆ. ಬಗೆದಷ್ಟು ಬಯಲಾಗ್ತಿದೆ d gang ಕ್ರೌರ್ಯ. ರೇಣುಕಾಸ್ವಾಮಿ ಮೃತದೇಹ ಸಾಗಿಸುವಂತ ದೃಶ್ಯಗಳನ್ನು ಕೂಡ ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀರಿ. ಕೂಡ ಲಭ್ಯವಾಗಿದೆ. ಈಗ ನೋಡಿ, ಮೆಗ್ಗರ್ನಲ್ಲೇ ಕೊಲೆ ಮಾಡಲಾಗಿದೆ ಅಂತ ರಿಪಬ್ಲಿಕ್ ಕನ್ನಡದಲ್ಲೇ ಹೇಳಿದ್ವಿ. ಮೆಗ್ಗರ್ನಲ್ಲಿ ಕರೆಂಟ್ ಶಾಕ್ ನೀಡಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಲಾಗಿದೆ. ಈಗ ಮೆಗ್ಗರ್ ಕೂಡ, ಅದರ ಫೋಟೋ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಸಾಕ್ಷಿಯಾಗಿದೆ ಈ ಲಾಠಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಲಾಠಿಯೇ ಪುಡಿ ಪುಡಿ ಆಗಿದೆ ನೋಡಿ. ಯಾವೆಲ್ಲ ಸಾಕ್ಷಿಗಳು ಎಲ್ಲವೂ ಒಂದೊಂದಾಗಿ ಸಿಗ್ತಾ ಇದೆ. ಈಗ ಮೆಗ್ಗರ್ ಮಿಷನ್ ಅನ್ನು ನೋಡ್ತಾ ಇದ್ದೀರಿ. ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿಕೊಂಡಂತಹ ಮೆಗ್ಗರನ್ನ ನೀವೀಗ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಈ ಒಂದು ಯಂತ್ರವನ್ನ ಬಳಸಿ ಕರೆಂಟ್ ಶಾಕ್ ನೀಡಿದ್ದು ರೇಣುಕಾ ಸ್ವಾಮಿಗೆ.
ನೋಡಿ, ಕೊಲೆಗೆ ಬಳಸಿದಂತ ಹಗ್ಗದ ಫೋಟೋ ನೋಡ್ತಾ ಇದ್ದೀರಿ ಒಂದು ಕಡೆ, ಮತ್ತೊಂದು ಕಡೆ ಕೊಲೆಗೆ ಬಳಸಿದಂತ ಲಾಠಿ ಪುಡಿ ಪುಡಿ, ಕೊಲೆಗೆ ಬಳಸಿದಂತ ಮೆಗ್ಗರ್, ಕೊಲೆಗೆ ಬಳಸಿದಂತ ಒಂದು ದೊಣ್ಣೆ. ಈ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಇವರು ರೇಣುಕಾ ಸ್ವಾಮಿಯನ್ನ ಕ್ರೌರ್ಯವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದಿದ್ದಾರೆ. ಬಗೆದಷ್ಟು ಬಯಲಾಗ್ತಿದೆ d gang ಕ್ರೌರ್ಯ. ರೇಣುಕಾಸ್ವಾಮಿ ಮೃತದೇಹ ಸಾಗಿಸುವಂತ ದೃಶ್ಯಗಳನ್ನು ಕೂಡ ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀರಿ. ಕೂಡ ಲಭ್ಯವಾಗಿದೆ ಈಗ ನೋಡಿ, ಮೆಗ್ಗರ್ನಲ್ಲೇ ಕೊಲೆ ಮಾಡಲಾಗಿದೆ ಅಂತ ರಿಪಬ್ಲಿಕ್ ಕನ್ನಡದಲ್ಲೇ ಹೇಳಿದ್ವಿ. ಮೆಗ್ಗರ್ನಲ್ಲಿ ಕರೆಂಟ್ ಶಾಕ್ ನೀಡಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಲಾಗಿದೆ. ಈಗ ಮೆಗ್ಗರ್ ಕೂಡ, ಅದರ ಫೋಟೋ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಸಾಕ್ಷಿಯಾಗಿದೆ ಈ ಲಾಠಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಲಾಠಿಯೇ ಪುಡಿ ಪುಡಿ ಆಗಿದೆ ನೋಡಿ. ಯಾವೆಲ್ಲ ಸಾಕ್ಷಿಗಳು ಎಲ್ಲವೂ ಒಂದೊಂದಾಗೆ ಸಿಗ್ತಾ ಇದೆ. ಈಗ ಮೆಗ್ಗರ್ ಮಿಷನ್ ಅನ್ನು ನೋಡ್ತಾ ಇದ್ದೀರಿ. ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿಕೊಂಡಂತಹ ಮೆಗ್ಗರನ್ನ ನೀವೀಗ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಈ ಒಂದು ಯಂತ್ರವನ್ನ ಬಳಸಿ ಕರೆಂಟ್ ಶಾಕ್ ನೀಡಿದ್ದು ರೇಣುಕಾ ಸ್ವಾಮಿಗೆ. ನೋಡಿ, ಕೊಲೆಗೆ ಬಳಸಿದಂತ ಹಗ್ಗದ ಫೋಟೋ ನೋಡ್ತಾ ಇದ್ದೀರಿ ಒಂದು ಕಡೆ, ಮತ್ತೊಂದು ಕಡೆ ಕೊಲೆಗೆ ಬಳಸಿದಂತ ಲಾಠಿ ಪುಡಿ ಪುಡಿ, ಕೊಲೆಗೆ ಬಳಸಿದಂತ ಮೆಗ್ಗರ್, ಕೊಲೆಗೆ ಬಳಸಿದಂತ ಒಂದು ದೊಣ್ಣೆ. ಈ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಇವರು ರೇಣುಕಾ ಸ್ವಾಮಿಯನ್ನ ಕ್ರೌರ್ಯವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದಿದ್ದಾರೆ. ಬಗೆದಷ್ಟು ಬಯಲಾಗ್ತಿದೆ d gang ಕ್ರೌರ್ಯ. ರೇಣುಕಾಸ್ವಾಮಿ ಮೃತದೇಹ ಸಾಗಿಸುವಂತ ದೃಶ್ಯಗಳನ್ನು ಕೂಡ ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀರಿ. ಕೂಡ ಲಭ್ಯವಾಗಿದೆ ಈಗ ನೋಡಿ, ಮೆಗ್ಗರ್ನಲ್ಲೇ ಕೊಲೆ ಮಾಡಲಾಗಿದೆ ಅಂತ ರಿಪಬ್ಲಿಕ್ ಕನ್ನಡದಲ್ಲೇ ಹೇಳಿದ್ವಿ. ಮೆಗ್ಗರ್ನಲ್ಲಿ ಕರೆಂಟ್ ಶಾಕ್ ನೀಡಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಲಾಗಿದೆ. ಈಗ ಮೆಗ್ಗರ್ ಕೂಡ, ಅದರ ಫೋಟೋ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಸಾಕ್ಷಿಯಾಗಿದೆ ಈ ಲಾಠಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಲಾಠಿಯೇ ಪುಡಿ ಪುಡಿ ಆಗಿದೆ ನೋಡಿ. ಯಾವೆಲ್ಲ ಸಾಕ್ಷಿಗಳು ಎಲ್ಲವೂ ಒಂದೊಂದಾಗೆ ಸಿಗ್ತಾ ಇದೆ. ಈಗ ಮೆಗ್ಗರ್ ಮಿಷನ್ ಅನ್ನು ನೋಡ್ತಾ ಇದ್ದೀರಿ. ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿಕೊಂಡಂತಹ ಮೆಗ್ಗರನ್ನ ನೀವೀಗ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಈ ಒಂದು ಯಂತ್ರವನ್ನ ಬಳಸಿ ಕರೆಂಟ್ ಶಾಕ್ ನೀಡಿದ್ದು ರೇಣುಕಾ ಸ್ವಾಮಿಗೆ. ನೋಡಿ, ಕೊಲೆಗೆ ಬಳಸಿದಂತ ಹಗ್ಗದ ಫೋಟೋ ನೋಡ್ತಾ ಇದ್ದೀರಿ ಒಂದು ಕಡೆ, ಮತ್ತೊಂದು ಕಡೆ ಕೊಲೆಗೆ ಬಳಸಿದಂತ ಲಾಠಿ ಪುಡಿ ಪುಡಿ, ಕೊಲೆಗೆ ಬಳಸಿದಂತ ಮೆಗ್ಗರ್, ಕೊಲೆಗೆ ಬಳಸಿದಂತ ಒಂದು ದೊಣ್ಣೆ.
ಈ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಇವರು ರೇಣುಕಾ ಸ್ವಾಮಿಯನ್ನ ಕ್ರೌರ್ಯವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದಿದ್ದಾರೆ. ಬಗೆದಷ್ಟು ಬಯಲಾಗ್ತಿದೆ d gang ಕ್ರೌರ್ಯ. ರೇಣುಕಾಸ್ವಾಮಿ ಮೃತದೇಹ ಸಾಗಿಸುವಂತ ದೃಶ್ಯಗಳನ್ನು ಕೂಡ ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀರಿ. ಕೂಡ ಲಭ್ಯವಾಗಿದೆ ಈಗ ನೋಡಿ. ಮೆಗ್ಗರ್ನಲ್ಲೇ ಕೊಲೆ ಮಾಡಲಾಗಿದೆ ಅಂತ ರಿಪಬ್ಲಿಕ್ ಕನ್ನಡದಲ್ಲೇ ಹೇಳಿದ್ವಿ. ಮೆಗ್ಗರ್ನಲ್ಲಿ ಕರೆಂಟ್ ಶಾಕ್ ನೀಡಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಲಾಗಿದೆ. ಈಗ ಮೆಗ್ಗರ್ ಕೂಡ, ಅದರ ಫೋಟೋ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಸಾಕ್ಷಿಯಾಗಿದೆ ಈ ಲಾಠಿ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಲಾಠಿಯೇ ಪುಡಿ ಪುಡಿ ಆಗಿದೆ ನೋಡಿ. ಯಾವೆಲ್ಲ ಸಾಕ್ಷಿಗಳು ಎಲ್ಲವೂ ಒಂದೊಂದಾಗೆ ಸಿಗ್ತಾ ಇದೆ. ಈಗ ಮೆಗ್ಗರ್ ಮಿಷನ್ ಅನ್ನು ನೋಡ್ತಾ ಇದ್ದೀರಿ. ಕರೆಂಟ್ ಶಾಕ್ ಕೊಡೋದಕ್ಕೆ ಬಳಸಿಕೊಂಡಂತಹ ಮೆಗ್ಗರನ್ನ ನೀವೀಗ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಿ. ಈಗ ರಿಪಬ್ಲಿಕ್ ಕನ್ನಡದಲ್ಲಿ ಈ ಒಂದು ಯಂತ್ರವನ್ನ ಬಳಸಿ ಕರೆಂಟ್ ಶಾಕ್ ನೀಡಿದ್ದು ರೇಣುಕಾ ಸ್ವಾಮಿಗೆ. ನೋಡಿ, ಕೊಲೆಗೆ ಬಳಸಿದಂತ ಹಗ್ಗದ ಫೋಟೋ ನೋಡ್ತಾ ಇದ್ದೀರಿ ಒಂದು ಕಡೆ, ಮತ್ತೊಂದು ಕಡೆ ಕೊಲೆಗೆ ಬಳಸಿದಂತ ಲಾಠಿ ಪುಡಿ ಪುಡಿ, ಕೊಲೆಗೆ ಬಳಸಿದಂತ ಮೆಗ್ಗರ್, ಕೊಲೆಗೆ ಬಳಸಿದಂತ ಒಂದು ದೊಣ್ಣೆ. ಈ ಎಲ್ಲ ಅಸ್ತ್ರಗಳನ್ನು ಬಳಸಿಕೊಂಡು ಇವರು ರೇಣುಕಾ ಸ್ವಾಮಿಯನ್ನ ಕ್ರೌರ್ಯವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದಿದ್ದಾರೆ. ಬಗೆದಷ್ಟು ಬಯಲಾಗ್ತಿದೆ d gang ಕ್ರೌರ್ಯ. ರೇಣುಕಾಸ್ವಾಮಿ ಮೃತದೇಹ ಸಾಗಿಸುವಂತ ದೃಶ್ಯಗಳನ್ನು ಕೂಡ ನೀವು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀರಿ.